ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ವಿಷಯ ಬಂದು ನಮ್ಮ ಶುಂಠಿ, ಅಡಿಕೆ ಮತ್ತು ಕಾಳುಮೆಣಸಿನ ಸರಣಿಗಳೇನಿದೆ ಅದರ ಮುಂದುವರೆದ ಭಾಗವಾಗಿ ಶುಂಠಿಯಲ್ಲಿ ಬಿತ್ತನೆ ಅಥವಾ ನಾಟಿಗೆ ಸೂಕ್ತ ಸಮಯ ಯಾವುದು ಅಂತೇಳಿ ತಿಳ್ಕೊಳ್ಳೋ ಪ್ರಯತ್ನ ನಾವು ಮಾಡೋಣ. ಶುಂಠಿಯಲ್ಲಿ ಬಿತ್ತನೆ ಅಥವಾ ನಾಟಿಗೆ ಸೂಕ್ತ ಸಮಯ ಹೇಗೆ ಕಂಡುಹಿಡಿಯೋದು ಅಥವಾ ಹೇಗೆ ಅದನ್ನು ನಿರ್ಧಾರ ಮಾಡೋದು ಅನ್ನೋದಕ್ಕೆ ಸಾಕಷ್ಟು ಬೇರೆ ಬೇರೆ ಪ್ಯಾರಾಮೀಟರ್ಸ್ಗಳಿದೆ, ಸಾಕಷ್ಟು ವಿಚಾರಗಳಿದೆ. ಅದನ್ನು ನಾವು ಗಮನದಲ್ಲಿಟ್ಟುಕೊಂಡು ಮಾಡಬೇಕಾಗುತ್ತೆ. ಒಂದಷ್ಟು ವಿಷಯನ ನಾವು ಇವತ್ತು ಚರ್ಚೆ ಮಾಡೋಣ ಸ್ನೇಹಿತರೆ. ಸಹಜವಾಗಿ ನಮ್ಮ ಕರ್ನಾಟಕದಲ್ಲಿ ನಾವು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ಮತ್ತು ಮೇ ತಿಂಗಳ ತನಕ ನಾವು ನಾಟಿ ಮಾಡ್ತೇವೆ. ವಿಶೇಷವಾದ ಪ್ರದೇಶಗಳಲ್ಲಿ ನಾವು ಜೂನ್ನಲ್ಲೂ ಸಹಿತ ನಾಟಿ ಮಾಡೋದು ಇದೆ ಸ್ನೇಹಿತರೆ. ಇದರಲ್ಲಿ ಪ್ರತಿಯೊಂದು ಕಾಲಘಟ್ಟದಲ್ಲಿ ನಾವು ನಾಟಿ ಮಾಡಿದಾಗ ತನ್ನದೇ ಆದ ನಮಗೆ ಅನುಕೂಲತೆಗಳಿದೆ, ಒಂದಷ್ಟು ಅನಾನುಕೂಲತೆಗಳೂ ಇದೆ. ಅನುಕೂಲತೆಗಳು ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಅನಾನುಕೂಲತೆಗಳು ಏನು ಮತ್ತು ಅದಕ್ಕೆ ಏನು ಪರಿಹಾರ, ಅದನ್ನು ನಾವು ಹೇಗೆ ನಿರ್ವಹಣೆ ಮಾಡಬೇಕು ವೈಜ್ಞಾನಿಕವಾಗಿ ಮತ್ತು ಉತ್ತಮ ರೀತಿಯಲ್ಲಿ ನಮಗೆ ಶುಂಠಿಯ ಬೆಳೆಯಲಿಕ್ಕೆ, ರೋಗರಹಿತವಾಗಿ ಬೆಳೆ ಆಗಲಿಕ್ಕೆ ಮತ್ತು ಅಧಿಕ ಇಳುವರಿ ಪಡೀಲಿಕ್ಕೆ ಏನು ಮಾಡಬೇಕು ಅನ್ನೋದನ್ನು ನಾವು ಯೋಚನೆ ಮಾಡೋಣ. ಶುಂಠಿ ನಾಟಿನಲ್ಲೇ ಉತ್ತಮ ಬೆಳೆ, ಅಧಿಕ ಇಳುವರಿ ಅಂತ ಹೇಳ್ತಾರೆ ಅಂತ ಅನ್ಕೋಬೇಡಿ. ಶುಂಠಿ ನಾಟಿಯ ಕ್ರಮ ಸರಿಯಾಗಿದ್ದು ನಮ್ಮ ಬೆಳವಣಿಗೆಯನ್ನು, ಪ್ರತಿ ಮುಂದಿನ ಭವಿಷ್ಯದ ಬೆಳವಣಿಗೆಯನ್ನು, ಈಗಿನ ನಾಟಿ ಕ್ರಮ, ನಾಟಿಯ ಸಮಯ, ನಾಟಿಯಲ್ಲಿ ನಾವು ಕೊಡ್ತಕ್ಕಂಥ ಪೋಷಕಾಂಶ, ಬೀಜದ ಗುಣಮಟ್ಟ ಮತ್ತು ಸೂಕ್ತ ನೀರಾವರಿ ವ್ಯವಸ್ಥೆ ಏನಿದೆ ಅದರಿಂದ ಮಾತ್ರ ನಮಗೆ ಉತ್ತಮ ಇಳುವರಿ ಫಸಲು ಬರಲಿಕ್ಕೆ, ಉತ್ತಮ ಗುಣಮಟ್ಟದ ಬೆಳೆ ಬೆಳೀಲಿಕ್ಕೆ ಸಾಧ್ಯ ಇದೆ. ರೋಗ ನಿರೋಧಕ ಬೆಳೆಯನ್ನು ನಾವು ಬೆಳೀಲಿಕ್ಕೆ ಸಾಧ್ಯ ಇದೆ. ಇನ್ನು ಶುಂಠಿ ವಿಷಯ ಬಂದರೆ ನಾವು ಶುಂಠಿ ದರದ ಬಗ್ಗೆ 2-3 ವಿಡಿಯೋಗಳನ್ನು ಮಾಡಿದ್ವಿ. ಆನಂತರ ಅದರ ಬಗ್ಗೆ ಹೆಚ್ಚಿನ ಆಸಕ್ತಿ ಅಥವಾ ಹೆಚ್ಚಿನ ವಿವರಗಳನ್ನು ನಾವು ನಿಮಗೆ ಕೊಡಲಿಕ್ಕೆ ಹೋಗಲಿಲ್ಲ. ಕಾರಣಗಳು ಭಾಳ ಸ್ಪಷ್ಟ. ಶುಂಠಿಯ ಬೆಲೆಯಲ್ಲಿ ಅಜಗಜಾಂತರ ವ್ಯತ್ಯಾಸಗಳಾಗ್ತಾ ಇದೆ, ತುಂಬ ಏರಿಳಿತಗಳಾಗ್ತಾ ಇದೆ. ಅದಕ್ಕೆ ಶುಂಠಿಯ ಬೆಲೆಯ ವಿಶ್ಲೇಷಣೆಯಾಗಿ ಮಾಡಿದ್ದ 2 ವಿಡಿಯೋದಲ್ಲಿ ನಾವು ಸ್ಪಷ್ಟವಾಗಿ ತಿಳಿಸಿದ್ವಿ ಕಾರಣಗಳೇನು, ಸಾಧ್ಯತೆಗಳೇನು ಅಂಥೇಳಿ ಮತ್ತು ಅದರ ಪರಿಣಾಮಗಳು ಏನು ಅಂತಲೂ ನಾವು ತಿಳಿಸಿದ್ವಿ. ಶುಂಠಿ ಬೆಳೆ ಇರೋದೇ ಹೀಗೆ, 5 ವರ್ಷದ ಒಂದು ಸೈಕಲ್ಲು. ಆ 5 ವರ್ಷದ ಒಂದು ಸೈಕಲಲ್ಲಿ ಕನಿಷ್ಠ ನಮಗೆ 2 ವರ್ಷ ಉತ್ತಮವಾದ ಬೆಲೆ ಸಿಗ್ತದೆ. ಇನ್ನು 2ರಿಂದ 3 ವರ್ಷ, 1 ವರ್ಷ ರೋಗಕ್ಕೆ ಅಥವಾ ಅನಿವಾರ್ಯ ಕಾರಣಗಳಿಗೆ, ಬೇರೆ ಬೇರೆ ಕಾರಣಗಳಿಗೆ ನಮ್ಮ ಬೆಳೆ ಹಾನಿ ಆಗ್ಬೋದು. ಇನ್ನು 2 ವರ್ಷ ಅತ್ಯಲ್ಪ ಬೆಲೆ ಸಿಗುವಂಥ ಅವಕಾಶಗಳು ಯಾವಾಗಲೂ ಇದ್ದೇ ಇರುತ್ತೆ. ಇದು ನಾವು ಶುಂಠಿಯ ಸೈಕಲನ್ನು ನೋಡ್ತಾ ಬಂದರೆ ಕಳೆದ 25 ವರ್ಷದಿಂದ ಶುಂಠಿ ಬೆಳೀತಾ ಇದ್ದೇವೆ. ಪ್ರತಿ 5 ವರ್ಷದ ಸೈಕಲನ್ನು ಅದನ್ನು ನಾವು ಡಿವೈಡ್ ಮಾಡಿ ನೋಡಿದಾಗ ನಮಗೆ 2 ವರ್ಷ ಅತ್ಯಂತ ಉತ್ತಮದ ಮಟ್ಟದ ಬೆಲೆ ಸಿಕ್ಕಿದೆ. ಇನ್ನು 2 ವರ್ಷ ಆ್ಯಾವ್ರೇಜ್ ಬೆಲೆ ಸಿಕ್ಕಿದೆ. 1 ವರ್ಷ ಬೆಳೆ ಸಂಪೂರ್ಣ ನಾಶ ಆಗಿರ್ಬೋದು ಅಥವಾ ಬೆಲೆ ಅನ್ನೋದೇನಿದೆ ಅದು ನಮಗೆ ಉಪಯೋಗಕ್ಕೆ ಇಲ್ಲ ಅನ್ನೋಷ್ಟು ಕಡಿಮೆ ಬೆಲೆ ಸಿಕ್ಕಿದೆ. ಹಾಗೆ ನಾವು ಇದನ್ನು ಆ್ಯಾವ್ರೇಜಿಂಗ್ ಬೇಸಿಸ್ ಮೇಲೆ ಬೆಳ್ಕೊತಾ ಹೋಗ್ತಿದ್ದೀವಿ ಶುಂಠಿಯನ್ನು. ಎಲ್ಲ ಶುಂಠಿ ಬೆಳೆಗಾರರು ಈ ಅಂಶವನ್ನು ಗಮನದಲ್ಲಿಡಬೇಕು. ಇದನ್ನು ನಾವು ಸಾಧ್ಯತೆಗಳನ್ನು ಅವಲೋಕಿಸಿ ನಮಗೆ ಅಸಲಿಗೆ ಅಸಲು ಬಂದ್ರೂ ಸಹಿತನು ಈ ಬೆಳೆ ನಡೆಯುತ್ತೆ, ತೊಂದರೆ ಇಲ್ಲ ಅನ್ನೋದನ್ನು ತೀರ್ಮಾನ ಮಾಡಿ ನಾವು ಶುಂಠಿ ಬೆಳೆಯನ್ನು ಬೆಳಿಬೇಕು. ಶುಂಠಿಯ ಸಾಂಪ್ರದಾಯಿಕ ಶೈಲಿ ಅಂತಂದು ನಾವು ಅಡಿಕೆನಲ್ಲಿ ಯಾವಾಗಲೂ ಸಾಂಪ್ರದಾಯಿಕ ಶೈಲಿ ಅಂತ ಹೇಳ್ತೇವೆ, ಇದು ಶುಂಠಿಯ ಸಾಂಪ್ರದಾಯಿಕ ಶೈಲಿ. ಶುಂಠಿನಲ್ಲಿ ಎರಡು ವಿಷಯನೂ, ಇನ್ನೊಂದು ವಿಶೇಷವಾದ ವಿಷಯನೂ ನಾವು ಗಮನಿಸಬೇಕು. ನಮ್ಮ ಕರ್ನಾಟಕದಲ್ಲಿ ನಾವು ಅತಿ ಹೆಚ್ಚು ಶುಂಠಿ ಬೆಳೀತಾ ಇರೋದು ರಿಗೋಡಿನ, ರಿಯೋಡಿ ಜನೋರಾ ತಳಿ ಏನಿದೆ ಅದನ್ನು ರಿಗೋಡಿ ಅಂತ ಹೇಳ್ತೇವೆ, ಅದನ್ನು ಮತ್ತೊಂದು ಹಿಮಾಚಲವನ್ನು. ಈ ವರ್ಷದ ಮತ್ತು ಪ್ರತಿ ವರ್ಷದ ವಿಶೇಷವಾದ ಒಂದು ಟ್ರೆಂಡನ್ನು ನಾವು ಗಮನಿಸಬೇಕಾಗತ್ತೆ. ರಿಗೋಡಿ ಏನಿದೆ ಅದು ನಮಗೆ 1200 ರೂಪಾಯಿಗೆ 60 kg ಒಂದು ಚೀಲ ತುಂಬ್ತಾ ಇರುವಾಗ 20 ರೂಪಾಯಿ kg ದರ ಇತ್ತು. ಅದೇ ಸಮಯದಲ್ಲೇ ನಮ್ಮ ಹಿಮಾಚಲ ಶುಂಠಿಯನ್ನು ಬೆಳೆದ ರೈತರು 30ರಿಂದ 35 ರೂಪಾಯಿ ತನಕ ದರವನ್ನು ಪಡೆದಿದ್ದಾರೆ. ಕಾರಣ ಭಾಳ ಸ್ಪಷ್ಟ, ಹಿಮಾಚಲ ಅನ್ನೋದು ಪ್ರೊಸೆಸ್ ಮಾಡಿ ನಾವು ಅದನ್ನು ಲಾಂಗ್ ಟರ್ಮ್ ಅದನ್ನು ಪ್ರೊಕ್ಯೂರ್ ಮಾಡ್ಬೋದು, ಅದನ್ನು ನಾವು ಹೋಲ್ಡ್ ಮಾಡ್ಬೋದು. ಆ ಕಾರಣಕ್ಕೆ ನಮಗೆ ಅದಕ್ಕೆ ಆ ಬೆಲೆ ಸಿಗ್ತಾ ಇದೆ. ರಿಗೋಡಿ ಏನಿದೆ ತರಕಾರಿಯಾಗಿ ಅಥವಾ ಹಸಿ ಶುಂಠಿಗೆ ಹೋಗ್ತದೆ. ಆ ಕಾರಣಕ್ಕೆ ಅವತ್ತಿನ ಮಾರುಕಟ್ಟೆ ದರ ಏನಿದೆ ಸಪ್ಲೈ ಡಿಮ್ಯಾಂಡ್ ಮೇಲೆ ಡಿಪೆಂಡೆಂಟ್ ಆಗಿ ಅದು ಫೈನಲೈಸ್ ಆಗಿದೆ, ಆ ವ್ಯತ್ಯಾಸ ಇದೆ. ಶುಂಠಿನಲ್ಲೇ ಎರಡು ರೀತಿಯ ದರಗಳು ನಮಗೆ ಈ ವರ್ಷದಲ್ಲಿ ನೋಡಲಿಕ್ಕೆ ಸಿಕ್ಕಿದೆ ಗೆಳೆಯರೆ. ಇದಿಷ್ಟು ವಿಷಯ ಶುಂಠಿಯ ಬಗ್ಗೆ. ನಾವು ಶುಂಠಿಯ ದರದ ಬಗ್ಗೆ ಮತ್ತು ಅದರ ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆ, ಅದರ ಸಪ್ಲೈ ಡಿಮ್ಯಾಂಡ್ ಬಗ್ಗೆ ನಾವು ತಿಳ್ಕೊಳ್ತಿರ್ತಕ್ಕಂಥ ವಿಚಾರ ಆಗಿದೆ ಸ್ನೇಹಿತರೆ. ಹಾಗೆ ತೀರಾ ವಿಪರೀತವಾಗಿ ಶುಂಠಿಯ ದರ ಮತ್ತು ಅದರ ಮಾರುಕಟ್ಟೆ ವ್ಯವಸ್ಥೆ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಕಾರಣ ಭಾಳ ಸ್ಪಷ್ಟ, ಅದು ಅಷ್ಟು ಸುಲಭದಲ್ಲಿ ನಮ್ಮ ಕೈಲಿಲ್ಲ. ಮಾಡುವಂಥ ಪ್ರಯತ್ನಗಳನ್ನೆಲ್ಲ ಮಾಡ್ತಾ ಇದ್ದೀವಿ, ಮಾಡೋಣ. ಆದರೆ ಅದರ ಬಗ್ಗೆ ಅತಿಯಾಗಿ ನಾವು ತಲೆಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಶುಂಠಿಯನ್ನು ಅತ್ಯಂತ ಉತ್ಕೃಷ್ಟ ಗುಣಮಟ್ಟದ್ದು, ಅತ್ಯಂತ ಉತ್ತಮ ಇಳುವರಿ ಬರುವ ಹಾಗೆ ನಾವು ಬೆಳೆದರೆ ನಮಗೆ ಅಲ್ಲಿ ಯಶಸ್ಸು ಖಂಡಿತ ಇದೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗೆಯೇ ನಾವು ಇವತ್ತಿಗೆ ಶುಂಠಿಯನ್ನು ಬಿತ್ತನೆ ಮಾಡಲಿಕ್ಕೆ, ನಾಟಿ ಮಾಡಲಿಕ್ಕೆ ಯಾವುದು ಸೂಕ್ತ ಸಮಯ ಅನ್ನೋ ವಿಷಯನ ನಾವು ತೆಗೆದುಕೊಂಡು ಇದನ್ನು ನಾವು ಮುಂದುವರಿತಾ ಇದ್ದೇವೆ. ಭೂಮಿ ಸಿದ್ಧತೆ ಮತ್ತು ಭೂಮಿ ಆಯ್ಕೆ ಹೇಗೆ, ಮುಂದಿನ ವರ್ಷದ ಬೆಳೆಯ ಬಗ್ಗೆ, ಭೂಮಿಯ ಬೆಳೆ ಬಗ್ಗೆ ಎಚ್ಚರ ಅನ್ನೋದು ಎರಡು ವಿಡಿಯೋಗಳು ಆಲ್ರೆಡಿ ನಮ್ಮ ಚಾನಲಲ್ಲಿದೆ. ಯಾರ್ಯಾರು ವೀಕ್ಷಕರು ನೋಡಿಲ್ಲ ದಯವಿಟ್ಟು ನೋಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಶುಂಠಿ ಬೆಳೆ ಬಗ್ಗೆ ನಾವು ಸರಣಿ ವಿಡಿಯೋಗಳನ್ನು ಕಳೆದ ವರ್ಷವೂ ಮಾಡಿದ್ದೇವೆ. ಸಾಕಷ್ಟು ಜನ ರೈತರಿಗೆ ಅದರಿಂದ ಅನುಕೂಲಗಳಾಗಿದೆ. ಸಾಕಷ್ಟು ಅನುಮಾನಗಳನ್ನು ನಮಗೆ ಕೇಳಿದ್ದಾರೆ, ಅದರ ಪರಿಹಾರಗಳನ್ನು ಪಡ್ಕೊಂಡಿದ್ದಾರೆ, ಅದರ ಪರಿಣಾಮಗಳನ್ನು ಅವರು ಪಡ್ಕೊಂಡು ತಿಳ್ಕೊಂಡಿದ್ದಾರೆ ಸ್ನೇಹಿತರೆ. ಸೊ ಫೆಬ್ರವರಿ, ಮಾರ್ಚ್, ಏಪ್ರಿಲ್, ಮೇ ಮತ್ತು ಜೂನು ಇಷ್ಟೂ ಇದೆ 5 ತಿಂಗಳು ಶುಂಠಿ ಬೀಜನ ಬಿತ್ತನೆ ಮಾಡ್ಬೋದಾ ಅಂದರೆ ಮಾಡ್ಬೋದು, ಏನು ತಪ್ಪಿಲ್ಲ. ವಿಶೇಷವಾಗಿ ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲಾಗಿ ಏನು ಬಿತ್ತನೆ ಮಾಡ್ತಾರೆ ಇದನ್ನು ನಾವು ಒಂದು ಸೈಕಲ್ ಅಂತಲೇ ಇಟ್ಕೊಳ್ಳೋಣ ಗಮನದಲ್ಲಿ. ಮೇನಲ್ಲಿ ಒಂದು ಸೈಕಲ್ ಬರ್ತದೆ, ಜೂನಲ್ಲಿ ಒಂದು ಸೈಕಲ್ ಬರುತ್ತೆ. ಫೆಬ್ರವರಿ, ಮಾರ್ಚ್ ಮತ್ತು ಏಪ್ರಿಲಲ್ಲಿ ನಾವು ಶುಂಠಿಯನ್ನು ನಾಟಿ ಮಾಡಿದಾಗ ಈ ಪ್ರಮಾಣದಲ್ಲಿ ನಾವು ಸಾಕಷ್ಟು ಪ್ರದೇಶದಲ್ಲಿ ಫೆಬ್ರವರಿ ಮಾರ್ಚಲ್ಲೇ ಮಾಡೋದನ್ನು ಗಮನಿಸಿದ್ದೇವೆ. ನಮ್ಮ ದಕ್ಷಿಣ ಕರ್ನಾಟಕದ ಭಾಗದಲ್ಲಿ, ಮಧ್ಯ ಕರ್ನಾಟಕದ ಭಾಗದಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳಲ್ಲೇ ಶುಂಠಿಯನ್ನು ನಾಟಿ ಮಾಡ್ತಾರೆ. ಈಗ ನಾಟಿ ಮಾಡಿದಾಗ ನಾವು ಏನೇನು ಮುನ್ನೆಚ್ಚರಿಕಾ ಕ್ರಮಗಳನ್ನು ವಹಿಸಬೇಕು ಅಂತ ಹೇಳಿದ್ರೆ ಮಲ್ಚಿಂಗ್ ಭಾಳ ಮುಖ್ಯ.
ವಿಶೇಷವಾಗಿ ನಮಗೆ ಭತ್ತದ ಹುಲ್ಲಾದರೆ ತುಂಬಾ ಅನುಕೂಲ. ಭತ್ತದ ಹುಲ್ಲಿನಿಂದ ನಾವು ಮಲ್ಚಿಂಗ್ ಮಾಡಬೇಕು. ಭತ್ತದ ಹುಲ್ಲಿನಿಂದ ಮಲ್ಚಿಂಗ್ ಮಾಡುವಾಗ ನಮ್ಮ ಬೆಡ್ ಏನಿದೆ, ನಾವು ಬೆಡ್ಡಿನ ಮೇಲೆ ಮಾತ್ರ ಮಲ್ಚಿಂಗ್ ಮಾಡ್ದೇನೆ ಬೆಡ್ಡಿನ ಸೈಡ್ಗೂ ಸಹಿತ ಇದನ್ನು ನಾವು ಮಲ್ಚಿಂಗ್ ಮಾಡಬೇಕು. ಕಾರಣ ಇಷ್ಟೇ ಸ್ನೇಹಿತರೆ, ವಿಪರೀತವಾದ ತಾಪಮಾನ ಇದೆ, ಕ್ಲೈಮೇಟ್ ಚೇಂಜ್ ವಾತಾವರಣದಲ್ಲಾಗಿರೋ ಬದಲಾವಣೆ ಇದೆ. ಅದನ್ನು ಯಾರೂ ಏನೂ ಮಾಡಲಿಕ್ಕೆ ಬರಲ್ಲ, ಅದು ಅನಿವಾರ್ಯ. ನಾವು ಅದರ ಜೊತೆಗೆ ಕೃಷಿಯನ್ನು ಮುಂದುವರ್ಸ್ಕೊಂಡು ಹೋಗಬೇಕು. ವಿಪರೀತವಾದ ಉಷ್ಣಾಂಶ ತಾಪಾಂಶ ಹೆಚ್ಚಿಗೆ ಇರೋದ್ರಿಂದ ನಾವು ಭತ್ತದ ಹುಲ್ಲನ್ನು ಮೇಲಷ್ಟೇ ಹಾಕದೇನೆ ಅದರ ಸೈಡಿಗೂ ಕವರ್ ಆಗಿ ಹಾಕ್ಬೋದು. ಹೀಗೆ ಮಾಡೋದ್ರಿಂದ ನಮಗೆ ಎರಡು ಲಾಭ ಇದೆ. ಒಂದು, ನಾವು ಕೊಟ್ಟ ನೀರಿನ ತೇವಾಂಶ ಹಾಗೆ ಉಳ್ಕೊಳ್ತದೆ, ಮತ್ತು ಇದು ಉಷ್ಣ ಸಹಿಷ್ಣು ಆಗಿದೆ, ಉಷ್ಣಾಂಶ ಏನಿದೆ ಅದನ್ನು ಕಮ್ಮಿ ಮಾಡುತ್ತೆ. ಸೊ ತೇವಾಂಶ ಮತ್ತು ಉಷ್ಣಾಂಶನ ನಾವು ಸರಿಯಾದ ಪ್ರಮಾಣದಲ್ಲಿ ಎಲ್ಲಿ ಮೇಂಟೈನ್ ಮಾಡ್ತೇವೆ ಶುಂಠಿನಲ್ಲಿ, ನಮಗೆ ಅದರಲ್ಲಿ ನಮಗೆ ಜರ್ಮಿನೇಷನ್ ರೇಷಿಯೋ ಅಂತ ಏನು ಹೇಳ್ತೇವೆ, ಜರ್ಮಿನೇಷನ್ ರೇಷಿಯೋ ಸಾಕಷ್ಟು ಚೆನ್ನಾಗಿ ಬರುತ್ತೆ, ನಮ್ಮ ಶುಂಠಿ ಕೇಡಾಗೋದಿಲ್ಲ. ಆದ್ದರಿಂದ ನಮಗೆ ಉತ್ತಮ ರೀತಿಯಲ್ಲಿ ನಮ್ಮ ಶುಂಠಿ ಹುಟ್ಟು ಬರುತ್ತೆ. ಯಾವಾಗ ನಿಮಗೆ ಸದೃಢವಾಗಿ ಶುಂಠಿ ಹುಟ್ಟು ಬರುತ್ತೆ, ಮೂಲ ಅಲ್ಲೇ ಇದೆ ಸ್ನೇಹಿತರೆ, ಅಲ್ಲಿ ನಮಗೆ ಉತ್ತಮ ಇಳುವರಿನೂ ಪಡೆಯಬಹುದು. ಸದೃಢವಾದ ಶುಂಠಿ ಆಗಿರೋದ್ರಿಂದ ನಮಗೆ ಅತಿ ಹೆಚ್ಚು ರೋಗ ನಿರೋಧಕ ಗುಣಗಳನ್ನು ಅದು ಹೊಂದಿರುತ್ತೆ ಸ್ನೇಹಿತರೆ. ಮತ್ತು ಇದು ಈ ರೀತಿಯ ಮಲ್ಚಿಂಗ್ ನಮಗೆ ಕಳೆ ನಿಯಂತ್ರಣ ಮಾಡೋದ್ರಲ್ಲೂ, ನೈಸರ್ಗಿಕವಾಗಿ ಕಳೆ ನಿಯಂತ್ರಣ ಮಾಡೋದ್ರಲ್ಲೂ ತುಂಬಾ ಸಹಕಾರಿಯಾಗಿದೆ. ನಾವು ರಾಸಾಯನಿಕ ಕಳೆ ನಿಯಂತ್ರಕಗಳ ಬಗ್ಗೆನೂ ಸಾಕಷ್ಟು ನಮ್ಮಲ್ಲಿ ಅಬ್ಜೆಕ್ಷನ್ಸ್ ಇದೆ, ಸಾಕಷ್ಟು ವಿರೋಧಾಭಾಸಗಳಿದೆ. ಅನಿವಾರ್ಯ ಪ್ರಮೇಯದಲ್ಲಿ ಅದನ್ನು ಬಳಸ್ಬೋದು, ಬೇಡ ಅಂತಿಲ್ಲ. ಆದರೆ ಇದರಿಂದ ಆ ಪ್ರಮಾಣ ನಿಮಗೆ ಕಡಿಮೆ ಮಾಡಲಿಕ್ಕೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ ಗೆಳೆಯರೆ. ಸೊ ಫೆಬ್ರವರಿ ಮಾರ್ಚು ಈ ಸಮಯದಲ್ಲಿ ನಾವು ಮಾಡಿದಾಗ ಇಷ್ಟೇ ವಿಷಯ ಅಲ್ಲದೇ ನಮಗೆ ನೀರಾವರಿ ಬಗ್ಗೆನೂ ನಾವು ವಿಶೇಷವಾದ ಗಮನ ಕೊಡಬೇಕು. ಸಾಕಷ್ಟು ಪ್ರಮಾಣದ ನೀರು ಕೊಡಬೇಕಾಗತ್ತೆ. ಅವಶ್ಯಕತೆಗಿಂತ ಹೆಚ್ಚಿನ ನೀರನ್ನು ಈ ಪ್ರಮೇಯದಲ್ಲಿ ಮಾಡಿದಾಗ ನಮಗೆ ಬೇಕಾಗುತ್ತೆ ಸ್ನೇಹಿತರೆ. ನೀರಾವರಿ ಅಂದರೆ ನಿಮಗೆ ಗಂಟೆಗೆ 200ರಿಂದ 250 ಲೀಟ್ರ್ನಷ್ಟು ಔಟ್ಪುಟ್ ಕೊಡ್ತಕ್ಕಂಥ ನಾವು ಸ್ಪ್ರಿಂಕ್ಲರನ್ನು ಬಳಸಬೇಕು. 16ರಿಂದ 18 ಅಡಿಗೆ ಒಂದು ಸ್ಪ್ರಿಂಕ್ಲರನ್ನು ನಾವು ಇದನ್ನು ಉಪಯೋಗಿಸಬೇಕು. ಯಾವುದೇ ಸ್ಪ್ರಿಂಕ್ಲರನ್ನು ನಮ್ಮ ರೈತ ಮಿತ್ರರು ಮಾಡುವಾಗ ದಯವಿಟ್ಟು ಗಮನ ಕೊಡಿ. ನಿಮ್ಮ ಯಾವುದೇ ಔಷಧ ಇರ್ಬೋದು, ಯಾವುದೇ ಪೋಷಕಾಂಶ ಇರ್ಬೋದು, ಕೃಷಿಗೆ ಸಂಬಂಧಪಟ್ಟ ಯಾವುದೇ ಪರಿಕರಗಳಿರ್ಬೋದು, ತುಂಬಾ ಬ್ರ್ಯಾಂಡೆಡ್ ಅಂತ ಏನು ಹೇಳ್ತೀವಿ, ನಂಬಲರ್ಹವಾದ ಮೂಲಗಳು, ನಂಬಲರ್ಹವಾದ ಕಂಪನಿಯ ವಸ್ತುಗಳನ್ನು ಖರೀದಿ ಮಾಡಿ. 5% 10% ನಿಮಗೆ ದರ ಹೆಚ್ಚು ಅನಿಸ್ಬೋದು, ಆದರೆ ಅದರ ಪರಿಣಾಮ, ಅದರ ರಿಸಲ್ಟ್ಸು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಇನ್ನು ಫೆಬ್ರವರಿ ಮಾರ್ಚಿಂದ ಆಯಿತು ಸ್ನೇಹಿತರೆ. ಏಪ್ರಿಲ್ ಮೇನಲ್ಲಿ ನಮ್ಮ ಮಧ್ಯ ಕರ್ನಾಟಕದಲ್ಲಿ ನಾವು ಹೆಚ್ಚಿನ ನಾಟಿಗಳನ್ನು ಮಾಡ್ತೇವೆ. ಇದು ದಕ್ಷಿಣ ಕರ್ನಾಟಕದಲ್ಲಿ ನಾವು ಫೆಬ್ರವರಿ ಮಾರ್ಚಲ್ಲಿ ಮಾಡ್ತಾರೆ, ಮಧ್ಯ ಕರ್ನಾಟಕದಲ್ಲಿ ಏಪ್ರಿಲ್ ಮತ್ತು ಮೇನಲ್ಲಿ ಮಾಡ್ತೇವೆ. ಮಧ್ಯ ಕರ್ನಾಟಕ ಅಂದರೆ ನಮ್ಮ ಮಲೆನಾಡು ಭಾಗ ಆದ ಶಿವಮೊಗ್ಗ, ದಾವಣಗೆರೆ, ಹರಿಹರ ಈ ಭಾಗದಲ್ಲಿ ನಾವು ಮಾಡ್ತೇವೆ. ಇದು ಇಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಮಾಡುವ ಸಮಯದಲ್ಲೇ ಮಧ್ಯ ಕರ್ನಾಟಕದಲ್ಲೂ ಮಾಡ್ತಾರೆ, ಇಲ್ಲ ಅಂತಿಲ್ಲ. ನೀರಿನ ಲಭ್ಯತೆ ಅಲಭ್ಯತೆಗಳನ್ನು ನೋಡಿಕೊಂಡು ನಾವು ಮಧ್ಯ ಕರ್ನಾಟಕದಲ್ಲಿ ಏಪ್ರಿಲ್ ಮೇನಲ್ಲೂ ಮಾಡೋದು ಇದೆ ಸ್ನೇಹಿತರೆ. ಇನ್ನು ಜೂನಲ್ಲಿ ಯಾರು ಮಾಡ್ತಾರೆ? ಮಳೆಗಾಲ ಶುರು ಆಗಿರುತ್ತೆ, ಜೂನಲ್ಲಿ ಯಾರು ಮಾಡ್ತಾರೆ ಅಂದರೆ ಖಂಡಿತ ಮಾಡ್ತಾರೆ. ಜೂನ್ ಮತ್ತು ಜುಲೈ ತನಕನೂ ನಾಟಿ ಮಾಡ್ಬೋದು. ನಮ್ಮ ಹೈದರಾಬಾದ್ ಕರ್ನಾಟಕ ಏನಿದೆ, ಹೈದರಾಬಾದ್ ಕರ್ನಾಟಕದಲ್ಲಿ ನಮಗೆ ಜೂನ್ ಮತ್ತು ಜುಲೈನಲ್ಲಿ ಶುಂಠಿಯನ್ನು ನಾಟಿ ಮಾಡ್ತಾರೆ. ನಾವು ಯಾವಾಗಲೇ ನಾಟಿ ಮಾಡಿದ್ರೂ ಈ ಮೊದಲು ತಿಳಿಸಿದ ಎಲ್ಲ ಅಂಶಗಳನ್ನು ನಾವು ಗಣನೆಗೆ ತಗೋಬೇಕು, ಗಮನಕ್ಕೆ ತಗೊಳ್ಳೇಬೇಕು. ಪ್ರತಿಯೊಂದು ರೀತಿಯ ಎಲ್ಲ ರೀತಿಯ ಭೂಮಿ ಸಿದ್ಧತೆಯನ್ನು ಇದನ್ನು ಮುಂಚೆ ಏನು ತಿಳಿಸಿದ್ದೀವಿ ಆ ರೀತಿಯೇ ಆಗಿರಬೇಕದು. ಭೂಮಿಯ ಆಯ್ಕೆಯ ಹೇಗಿದೆ ಅದನ್ನು ಆ ರೀತಿಯಾಗಿರಬೇಕು. ಬಿತ್ತನೆ ಅಥವಾ ಶುಂಠಿ ಬೀಜದ ಆಯ್ಕೆ ಏನಿದೆ ಅದೂ ನಮ್ಮ ಮೊದಲನೇ ವಿಡಿಯೋಗಳಲ್ಲಿ ಇದಕ್ಕಿಂತ ಮುಂಚಿತವಾಗಿರೋ ವಿಡಿಯೋಗಳಲ್ಲೇನಿದೆ ಆ ಪ್ರಕಾರನೇ ಆಗಬೇಕು. ಬೀಜೋಪಚಾರದ ಬಗ್ಗೆನೂ ಇನ್ನು ಕೆಲವೇ ದಿನಗಳಲ್ಲಿ ಮತ್ತೊಂದು ವಿಡಿಯೋ ಬರುತ್ತೆ ಸ್ನೇಹಿತರೆ, ತಾವು ಅದನ್ನು ಗಮನಿಸಿ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕ ರೀತಿಯಲ್ಲಿ ಬೀಜೋಪಚಾರವನ್ನು ಮಾಡೋದನ್ನು ಮರಿಬಾರದು. ಬೀಜೋಪಚಾರನೇ ನಿಮಗೆ ನಾನು ಮೊದಲೇ ತಿಳಿಸಿದ ಹಾಗೆ ಬಿತ್ತನೆ ಅಥವಾ ನಾಟಿ ಮಾಡೋದು ಹೇಗೆ ಎಷ್ಟು ಮುಖ್ಯನೋ ಬೀಜೋಪಚಾರನೂ ಅಷ್ಟೇ ಮುಖ್ಯ. ಮೂಲದಲ್ಲೇ ನಾವು ರೋಗವನ್ನು, ಫಂಗಸ್ಸನ್ನು, ನಮಗೆ ಬರ್ತಕ್ಕಂಥ ಮಹಾಮಾರಿಗಳನ್ನು ನಾವು ತಡೆದುಕೊಂಡ್ರೆ ನಮಗೆ ಬೆಳೆಯ ವಿವಿಧ ಹಂತದಲ್ಲಿ ಈ ಮಾರ್ಗ ಸಾಗುವ ಮಧ್ಯ ಹಾದಿಗಳಲ್ಲಿ ನಮಗೆ ಆ ಅಂಥ ಪ್ರಮಾಣದ ದೊಡ್ಡ ಸಮಸ್ಯೆಗಳು ಕಂಡು ಬರಲಿಕ್ಕಿಲ್ಲ ಸ್ನೇಹಿತರೆ. ಇನ್ನು ಇದೇನಿದೆ ನಮಗೆ ಹೈದ್ರಾಬಾದಲ್ಲಿ ಇದು ತಡ ಮುಂಗಾರು ಏನಿದೆ ಆ ಜಾಗದಲ್ಲಿ ಜೂನ್ ಮತ್ತು ಜುಲೈ ಸಮಯದಲ್ಲಿ ಶುಂಠಿಯನ್ನು ನಾಟಿ ಮಾಡ್ತಾರೆ. ಜೂನ್ ಜುಲೈ ಕೊನೆಯ ತನಕನೂ ಸಹಿತ ಅವರು ನಾಟಿ ಮಾಡ್ಬೋದು, ಯಾವುದೇ ರೀತಿಯ ತೊಂದರೆ ಇಲ್ಲ ಸ್ನೇಹಿತರೆ. ಇದಿಷ್ಟು ವಿಷಯಗಳು ತಮಗೆ ಇಷ್ಟ ಆಗ್ತದೆ ಅಂತ ನಾನು ಬಯಸಿದ್ದೀನಿ. ದಯವಿಟ್ಟು ನನಗೆ ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಹೆಚ್ಚೆಚ್ಚು ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದರೆ ಅವರಿಗೆ ಧನ್ಯವಾದಗಳು. ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಪರಿವಾರದವರಿಗೆ, ನಿಮ್ಮ ಮಿತ್ರರಲ್ಲಿ ಇದನ್ನು ಹಂಚ್ಕೊಳ್ಳಿ. ಹೆಚ್ಚೆಚ್ಚು ಜನಕ್ಕೆ ವಿಷಯ ತಿಳಿಯಲಿ ಅನ್ನೋದು ನಮ್ಮ ಭಾವನೆ. ಅದರಿಂದ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಆಗಿದೆ. ಪ್ರತಿ ವಿಡಿಯೋದಲ್ಲೂ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ಶುಂಠಿಗೆ ಸರಿಯಾದ ಪ್ರಮಾಣದ ನೀರಾವರಿ ಅಂತ ನಾವು ಮಾತಾಡಿದ್ವಿ. ನೀವು ನೀರಾವರಿ ಅಂತ ಮಾತಾಡಿದ್ರೆ ಸಾಕು, ಸರಿಯಾದ ಪ್ರಮಾಣ ಅಂದರೆ ಏನಪ್ಪ ಅಂತ ಹೇಳಿದ್ರೆ ಎಷ್ಟು ಬೇಕು, ಅಗತ್ಯಕ್ಕಿಂತ ಕಡಿಮೆ ಕೊಟ್ಟರು ಅದು ಸರಿಯಾದ ಪ್ರಮಾಣ ಅಲ್ಲ, ಅಗತ್ಯಕ್ಕಿಂತ ಹೆಚ್ಚಿಗೆ ಕೊಟ್ಟರು ಅದು ಸರಿಯಾದ ಪ್ರಮಾಣ ಅಲ್ಲ. ಹಾಗಾಗಿ ಸರಿಯಾದ ಪ್ರಮಾಣ ಬಹಳ ಮುಖ್ಯ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನೀರಾವರಿ ಬಗ್ಗೆನೇ ಮಾತಾಡ್ತೀವಿ ಅಂತ ಹೇಳಿದ್ದೀವಿ. ನೀರಾವರಿಯಲ್ಲಿ ಶುಂಠಿ ಕೃಷಿಯಲ್ಲಿ ನೀರಾವರಿಯಲ್ಲಿ ವಿವಿಧ ರೀತಿಯ ಅವಕಾಶಗಳಿದೆ. ನಮಗೆ ತುಂಬ ಜನ ಜನರಲ್ಲಾಗಿ ಅಥವಾ ಎಲ್ಲರೂ ನಾವು ಈಗ ಪಾಲಿಸ್ಕೊಂಡು ಬಂದಿರತಕ್ಕಂಥ ನೀರಾವರಿ ಅಂತ ಹೇಳಿದ್ರೆ ಅದು ತುಂತುರು ನೀರಾವರಿ, ಸ್ಪ್ರಿಂಕ್ಲರ್ಸ್ ಮೂಲಕ ನಾವು ನೀರಾವರಿ ವ್ಯವಸ್ಥೆನ ಶುಂಠಿಗೆ ಮಾಡಿರ್ತೇವೆ. ತದನಂತರ ನಮಗೆ ಮಾನ್ಸೂನ್ ಎಂಟ್ರ್ ಆದಾಗ ಅದರ ಅವಶ್ಯಕತೆಯೇ ಇರೋದಿಲ್ಲ, ಮಳೆ ತನ್ನ ಪಾಡಿಗೆ ತಾನು ರೈನ್ ಫೆಡ್ ಆಗಿ ಹೋಗುತ್ತೆ. ಆ ನಂತರ ಆಗಸ್ಟು ಅಥವಾ ಸೆಪ್ಟೆಂಬರ್ 15, ಸೆಪ್ಟೆಂಬರ್ ಮಂತ್ ಎಂಡ್ ನಂತರ ಮಳೆ ಪ್ರಮಾಣ ಕಡಿಮೆ ಆದಾಗ ಮತ್ತೆ ನಾವು ತುಂತುರು ನೀರಾವರಿಯ ಮೊರೆ ಹೋಗ್ತೇವೆ. ಅದು ಹಾಗೆ ಸೋ ಆನ್ ಹಾಗೆ ನಡ್ಕೊಂಡು ಹೋಗ್ತಾ ಇರುತ್ತೆ. ತುಂತುರು ನೀರಾವರಿ 90-95 ಭಾಗದಷ್ಟು ಆವರಿಸ್ಕೊಂಡಿದೆ ಶುಂಠಿ ಕೃಷಿಯಲ್ಲಿ. ಆದರೆ ಅದಕ್ಕಿಂತಲೂ ಒಂದು ಉತ್ತಮವಾದ ನೀರಾವರಿ ವಿಧಾನ ಇದೆ. ನಮ್ಮಷ್ಟು ಕೆಲವಷ್ಟು ರೈತರು ಅದನ್ನು ಪಾಲಿಸಿದ್ದಾರೆ. ಅದರಿಂದ ಇಳುವರಿಯಲ್ಲಿ 15ರಿಂದ 20%ಅಷ್ಟು, 30%ಅಷ್ಟು ಹೆಚ್ಚು ಇಳುವರಿಯನ್ನು ಮಾಡಿದ್ದಾರೆ. ಖರ್ಚಿನಲ್ಲಿ 20ರಿಂದ 30%ಅಷ್ಟು ಕಡಿಮೆ ಮಾಡಿಕೊಂಡಿದ್ದಾರೆ. ಸೊ ಶುಂಠಿನಲ್ಲಿ ಇರೋದಿಷ್ಟೇ, ನಮಗೆ ದರದ ಮೇಲೆ ನಮ್ಮ ಹತೋಟಿ ಇಲ್ಲ. ಅತಿ ಹೆಚ್ಚು ಇಳುವರಿ ತೆಗಿಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು, ಅತಿ ಕಡಿಮೆ ಖರ್ಚಿನಲ್ಲಿ ಅತಿ ಹೆಚ್ಚು ಇಳುವರಿ ತೆಗೆಯಲಿಕ್ಕೆ ನಾವು ಪ್ರಯತ್ನ ಮಾಡಬೇಕು. ಇದು ನಮ್ಮ ಮೂಲ ಉದ್ದೇಶ. ಇದು ಹೋದ ವರ್ಷದಿಂದಲೇ ನಾವು ಅದನ್ನು ಅನುಸರಿಸ್ಕೊಂಡು ಬಂದಿದ್ದೀವಿ. ಇದರ ಲಾಭವನ್ನು ನಮ್ಮ ಸಾಕಷ್ಟು ರೈತ ಮಿತ್ರರು ಪಡೆದಿದ್ದಾರೆ. ನಾವು ಇದರ ಫಲಾನುಭವಿಗಳು ಮತ್ತು ನಾವು ಹೆಚ್ಚೆಚ್ಚು ಹೇಳಿದಷ್ಟು ನಮ್ಗೆ ಹೆಚ್ಚೆಚ್ಚು ಮಾಡಲಿಕ್ಕೆ ಸ್ಫೂರ್ತಿ ಆಗುತ್ತೆ ಅನ್ನೋ ಒಂದು ಉದ್ದೇಶದಿಂದನೂ ನಾವು ಇದನ್ನು ಮಾಡ್ತಾ ಬರ್ತಾ ಇದ್ದೀವಿ. ತುಂಬಾ ಉತ್ತಮವಾದ ಪರಿಣಾಮಗಳು, ಪರಿಹಾರಗಳು ನಮ್ಮ ಸ್ನೇಹಿತರಿಗೆ ಸಿಕ್ಕಿದೆ. ಅವರೆಲ್ಲರ ಹಿತನುಡಿಗಳು ಅಥವಾ ಅವರೆಲ್ಲರ ಹಾರೈಕೆಗಳು ನಮಗೆ ತುಂಬ ಖುಷಿ ಕೊಟ್ಟಿದೆ, ತುಂಬ ಸಂತೋಷ ಕೊಟ್ಟಿದೆ, ತುಂಬಾ ಆತ್ಮತೃಪ್ತಿ ಕೊಟ್ಟಿದೆ ಗೆಳೆಯರೆ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಾವು ನೀರಾವರಿಯ ಶುಂಠಿ ನೀರಾವರಿಯಲ್ಲಿ ಇನ್ಲೈನ್ ಡ್ರಿಪ್ ಏನಿದೆ ಇದರ ಬಗ್ಗೆ ನಾವು ಸೂಪರ್ ಮಿನಿಟ್ನಲ್ಲಿ ಮಾಡೋಣ. ಇನ್ಲೈನ್ ಡ್ರಿಪ್ಪನ್ನು ನಾವು ಮತ್ತೆ ಅಗೇನ್ ನಾನು ನಿಮ್ಗೆ ಹೇಳ್ತೇನೆ, ಪ್ರತಿ ವಿಷಯದಲ್ಲೂ ಹೇಳ್ತೇನೆ, ಯಾವುದೇ ನಾವು ಪ್ರಾಡಕ್ಟ್ ಉತ್ಪನ್ನ, ಅದು ಒಳಸುರಿ ಇರ್ಬೋದು, ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ನಮಗೆ ನೀರಾವರಿಗೆ ಸಂಬಂಧಪಟ್ಟದ್ದು ಇರಬಹುದು, ಒಂದು ಮೋಟ್ರ್ ಇರ್ಬೋದು, ಪ್ರತಿಯೊಂದನ್ನು ನಾವು ಯಾವುದೇ ಕಾರಣಕ್ಕೂ ನಾವು ಗುಣಮಟ್ಟಕ್ಕೆ ತುಂಬಾ ಆದ್ಯತೆ ಕೊಡಬೇಕು. ನಾವು ಗುಣಮಟ್ಟಕ್ಕೆ ಆದ್ಯತೆ ಕೊಟ್ಟು ನಮ್ಮ ಬೆಳೆಯನ್ನು ನಾವು ಬೆಳೆದಾಗ ನಮ್ಮ ಬೆಳೆನೂ ಗುಣಮಟ್ಟದ ಒಂದು ಉತ್ಪನ್ನ ಆಗಿ ಹೊರಗೆ ಬರುತ್ತೆ. ಇನ್ಲೈನ್ ಡ್ರಿಪ್ಪನ್ನು ಮಾಡೋದಕ್ಕೆ ತುಂಬ ಕಂಪ್ನಿಗಳಿದೆ, ಸಾಕಷ್ಟು ಕಂಪ್ನಿಗಳಲ್ಲಿ ಇನ್ಲೈನ್ ಡ್ರಿಪ್ಪನ್ನು ಸಿಗುತ್ತೆ ನಿಮಗೆ. ಅದರಲ್ಲಿ ತುಂಬಾ ಫೇಮಸ್ ಆಗಿರ್ತಕ್ಕಂಥ, ತುಂಬ ಬ್ರ್ಯಾಂಡೆಡ್ ಆಗಿ, ತುಂಬ ವಿಶ್ವಾಸಾರ್ಹವಾಗಿರ್ತಕ್ಕಂಥ ಕಂಪ್ನಿ ಇದನ್ನು ಮಾಡಿ ಅಂತ ನಾನು ಹೇಳ್ತೇನೆ. ಇಲ್ಲಿ ನಾವು ಯಾವ ಕಂಪ್ನಿನೂ ಪ್ರಮೋಟ್ ಮಾಡಲ್ಲ, ಹಾಗಾಗಿ ನನ್ನ ಹೆಸರಲ್ಲಿ ಹೋಗೋದಿಲ್ಲ ಸ್ನೇಹಿತರೆ, ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು. ಬೆಲೆಯಲ್ಲಿ 5-10% ಹೆಚ್ಚಿಗೆ ಆದ್ರೂ ನೀವು ಅದನ್ನು ಮಾಡೋದು ಉತ್ತಮ ಅನ್ನೋದು ನನ್ನ ಅಭಿಪ್ರಾಯ. ಸೊ ಇನ್ಲೈನ್ ಡ್ರಿಪ್ ಮಾಡಿದ್ರೆ ಏನಾಗುತ್ತೆ, ಇನ್ಲೈನ್ ಡ್ರಿಪ್ನಲ್ಲಿ ನಮಗೆ ಇನ್ಲೈನ್ ಡ್ರಿಪ್ ಮಾಡಿದಾಗ ಏನಾಗುತ್ತೆ, ಪ್ರತಿ 9 ಇಂಚಿಗೊಂದು ಡ್ರಿಪ್ಪರ್ ಇರೋ ಇನ್ಲೈನ್ ಡ್ರಿಪ್ಪನ್ನು ಯೂಸ್ ಮಾಡಬೇಕು. ಇದು 4ರಿಂದ 5 ಲೀಟರ್ ಡಿಸ್ಚಾರ್ಜನ್ನು ಕೊಡ್ತಾ ಇರಬೇಕು ಪರ್ ಅವರ್. ಇದನ್ನೊಂದು ಗಮನದಲ್ಲಿಟ್ಕೊಳ್ಳಿ. ಇದು ಗಮನದಲ್ಲಿಟ್ಕೊಂಡ್ರೆ ಆಯಿತು. ಸೊ ಇದರ ಅನುಕೂಲತೆಗಳೇನಂತ ಹೇಳಿದ್ರೆ, ಎಕರೆಗೆ ಇದು ಅಂದಾಜು 20ರಿಂದ 25 ಸಾವಿರ ತನಕ ಕಂಪನಿಗಳ ಮೇಲೆ ಡಿಪೆಂಡ್ ಆಗಿ ಖರ್ಚು ಬರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕು. ನಾವು ಇನ್ಲೈನ್ ಡ್ರಿಪ್ಪನ್ನು ಮಾಡಿಲ್ಲ, ಆದರೆ ಮಾಡೋ ಪ್ರಯತ್ನದಲ್ಲಿದ್ದೀವಿ, ಮಾಡೋ ಪ್ರಯತ್ನ ಮಾಡಿದ್ವಿ ಹೋದ ವರ್ಷನೇ. ಆವಾಗ ನಾವು ಜೈನ್ ಡ್ರಿಪ್ ಇರಿಗೇಷನ್ ಏನಿದೆ ಅವರಿಗೆ ನಾವು ಕೇಳಿದಾಗ ಎಲ್ಲ ರೀತಿಯ ಸಕಲ ಸಿದ್ಧತೆಗಳು ಸೇರಿಕೊಂಡು ಒಂದು 25,000ದಷ್ಟು ಅಂದಾಜು ಆಗುತ್ತೆ ಅನ್ನೋದು ಅವರು ಸ್ಪಷ್ಟವಾಗಿ ನಮಗೆ ಕೊಟೇಶನಲ್ಲಿ ಕೊಟ್ಟಿದ್ದರು. ಅದರ ಅನುಭವದ ಆಧಾರದ ಮೇಲೆ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಮತ್ತು ಇಲ್ಲಿ ನಾನು ಜೈನ್ ಡ್ರಿಪ್ ಇರಿಗೇಷನ್ಸ್ ಅನ್ನೋ ಹೆಸರು ಬಳಸಿದ್ದೇನೆ. ಇದು ನನ್ನ ಸ್ವಂತ ಅಭಿಪ್ರಾಯಕ್ಕೋಸ್ಕರ ನಾನು ನಿಮಗೆ ತಿಳಿಸಿದ್ದು. ಇದು ಯಾವುದೇ ಕಂಪ್ನಿಯನ್ನು ಪ್ರಮೋಟ್ ಮಾಡೋದು, ಅವರನ್ನು ಅಡ್ವರ್ಟೈಸ್ ಮಾಡೋ ಉದ್ದೇಶ ನಮಗಿಲ್ಲ. ಜೈನ್ ಇದೆ, ನೆಟಾಫಿಮ್ ಇದೆ, ತುಂಬ ಕಂಪ್ನಿಗಳಿದೆ. ನಿಮ್ಗೆ ಯಾವುದು ಸೂಕ್ತ ಅನಿಸುತ್ತೆ, ಯಾವುದು ಉತ್ತಮ ಗುಣಮಟ್ಟ ಅನಿಸುತ್ತೆ, ತಾವು ಖಂಡಿತ ಅದನ್ನು ಬಳಸಿ. ಸೊ 9 ಇಂಚಿನ ಡ್ರಿಪ್ಪರ್ಗಳು, ಪ್ರತಿ 9 ಇಂಚಿಗೆ ಒಂದು ಡ್ರಿಪ್ಪರು, 4ರಿಂದ 5 ಲೀಟರ್ ಡಿಸ್ಚಾರ್ಜ್ ಪರ್ ಅವರ್ ಮಾಡ್ತಕ್ಕಂಥ ಇನ್ಲೈನ್ ಡ್ರಿಪ್ಪನ್ನು ನಾವು ಮಾಡಿಸೋದ್ರಿಂದ ನಮಗೆ ಉತ್ತಮ ರೀತಿಯ ಇಳುವರಿ ಬರಲಿಕ್ಕೆ ಸಾಧ್ಯ ಆಗುತ್ತೆ. ಅತಿ ಕಡಿಮೆ ನೀರಿನಲ್ಲಿ ನಾವು ನೀರಾವರಿಯನ್ನು ನಿಭಾಯಿಸಲಿಕ್ಕೆ ಸಾಧ್ಯ ಆಗುತ್ತೆ. ಇದರ ಜೊತೆಗೆ ನಾವು ಖರ್ಚು ಕಡಿಮೆ ಆಗುತ್ತೆ ಅಂತ ಹೇಳಿದ್ವಿ. ಖರ್ಚು ಹೇಗೆ ಕಡಿಮೆ ಆಗುತ್ತೆ ಅಂತ ಹೇಳಿದ್ರೆ, ನಾವು ವೆಂಚುರಿ ಉಪಯೋಗಿಸೋದ್ರ ಮೂಲಕ ನಾವು ಇದಕ್ಕೆ ಫರ್ಟಿಲೈಸರನ್ನು ನಾವು ಕೊಡ್ಬೋದು. ಫರ್ಟಿಲೈಸರನ್ನು ನಾವು ಇನ್ಲೈನಲ್ಲಿ ಕೊಡೋದ್ರಿಂದ ಆಗೋದೇನೆಂದರೆ, ನಿಮಗೆಲ್ಲರಿಗೂ ಗೊತ್ತು, ಗಾಳಿ ಮತ್ತು ಶಾಖಕ್ಕೆ ನಮ್ಮ ನೈಟ್ರೋಜನ್ ಆಗಿರ್ಬೋದು ಅಥವಾ ಇತರ ಯಾವುದೇ ರೀತಿಯ ಪೋಷಕಾಂಶಗಳಾಗಿರ್ಬೋದು, ಅದು ಎಕ್ಸಾಸ್ಟ್ ಆಗುತ್ತೆ. ಮತ್ತು ಅತಿ ಹೆಚ್ಚು ಮಳೆಯಾದಾಗ ಅಥವಾ ನಾವು ನೀರಾವರಿ ವ್ಯವಸ್ಥೆನ ನೀರು ಅಗತ್ಯಕ್ಕಿಂತ ಹೆಚ್ಚಿಗೆ ಕೊಟ್ಟಾಗ ಸಮಸ್ಯೆ ಹೇಗಾಗುತ್ತೆ ಅಂತ ಹೇಳ್ತಾ ಇದ್ನಲ್ಲ, ಆ ಕಾರಣಕ್ಕೆ ಅತಿ ಹೆಚ್ಚು ನೀರು ಕೊಟ್ಟಾಗ ನಿಮಗೆ ಲೀಚ್ ಔಟ್ ಆಗೋ ಸಮಸ್ಯೆನೂ ಇರ್ಬೋದು. ವೆಂಚುರಿ ಮೂಲಕ ನಾವು ಇನ್ಲೈನ್ ಡ್ರಿಪ್ಪಲ್ಲಿ ಕೊಟ್ಟಾಗ ಆ ಸಮಸ್ಯೆ ಆಗೋದಿಲ್ಲ, ನಮಗೆ ಖರ್ಚಿನಲ್ಲಿ ಸಾಕಷ್ಟು ಉಳಿಕೆ ಆಗುತ್ತೆ ಮತ್ತು ನಮ್ಮ ಆರೋಗ್ಯಕರ ಸಸ್ಯಕ್ಕೆ ಸಾಕಷ್ಟು ಪೋಷಕಾಂಶ ಸಿಕ್ಕಿ ಉತ್ತಮ ಇಳುವರಿ ಬರಲಿಕ್ಕೆ ಅದು ನಮ್ಗೆ ಹೆಲ್ಪ್ ಆಗುತ್ತೆ. ಮತ್ತು ನಮಗೆ ಅಡಿಕೆ ಕ್ಷಮಿಸಿ, ಶುಂಠಿ ನೀರಿನ ದೊಡ್ಡ ಸಮಸ್ಯೆ ಅಂತ ಹೇಳಿದ್ರೆ ಫಂಗಸ್ಗಳದ್ದು. ಫಂಗಿಸೈಡನ್ನು ನಾವು ಕೊಟ್ಟಾಗ ವಿಪರೀತ ಮಳೆ ಇದ್ದಾಗ ನಮಗೆ ಫಂಗಿಸೈಡ್ ಕೊಡಲಿಕ್ಕೆ ಆಗೋದಿಲ್ಲ ಸ್ನೇಹಿತರೆ, ಪೋಲಿಯರ್ ಸ್ಪ್ರೇನಲ್ಲಿ ಕೊಡಲಿಕ್ಕೆ ಆಗೋದಿಲ್ಲ. ಆವಾಗ ನಮ್ಮ ರೋಗ ಉಲ್ಬಣ ಆಗಿ ಸಮಸ್ಯೆ ಭಾಳ ದೊಡ್ಡದಾಗಿರುತ್ತೆ. ನಮ್ಮ ಬೆಳೆಯಲ್ಲಿ ಅರ್ಧ ಭಾಗ, ಮುಕ್ಕಾಲು ಭಾಗ, ಸಂಪೂರ್ಣ ಬೆಳೆ ನಾಶ ಆಗುವ ಸಮಸ್ಯೆ ಇರುತ್ತೆ. ಆದರೆ ಇನ್ಲೈನ್ ಡ್ರಿಪ್ ಇದ್ದಾಗ ನಾವು ಫಂಗಿಸೈಡನ್ನು ನಾವು ಇನ್ಲೈನ್ ಡ್ರಿಪ್ ಮುಖಾಂತರ ಕೊಟ್ಟು ರೋಗನ 100% ಹತೋಟಿಗೆ ತರ್ಬೋದು. ಸೊ ನಿಗದಿತ ಮತ್ತು ಖರ್ಚು ಕಡಿಮೆ ಮಾಡಿಕೊಂಡು ನಿಯಮಿತವಾಗಿ ನಿಗದಿತವಾಗಿ ನಾವು ನ್ಯೂಟ್ರಿಷನನ್ನು ಕೊಡೋದು, ಫಂಗಿಸೈಡ್ಸನ್ನು ಕೊಡೋದು, ರೋಗ ಬಾಧೆಯನ್ನು ಕಮ್ಮಿ ಮಾಡ್ಕೊಳ್ಳೋದ್ರಿಂದ ಖರ್ಚಿನಲ್ಲಿ ಸಾಕಷ್ಟು ಉಳಿತಾಯ ಆಗುತ್ತೆ ಅನ್ನೋದನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇದು ಇವತ್ತಿನ ನಮ್ಮ ಸೂಪರ್ ಮಿನಿಟ್ ಆಗಿತ್ತು. ಈ ಎಲ್ಲ ವಿಷಯಗಳು ತಮಗೆ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ. ಯಾವೆಲ್ಲ ವೀಕ್ಷಕರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿದ ನಂತರ ಬೆಲ್ ಐಕನನ್ನು ಮರೀದೆ ಒತ್ತಿ. ಪ್ರತಿಯೊಂದು ನೋಟಿಫಿಕೇಷನ್ ನಿಮ್ಮ ತನಕ ಬಂದು ನಮ್ಮೆಲ್ಲ ವೀಡಿಯೋಗಳು ತಮಗೆ ತಲುಪೋ ಹಾಗಾಗುತ್ತೆ. ಮತ್ತು ಸಬ್ಸ್ಕ್ರೈಬ್ ಮಾಡಿರುವ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.